ವಿಚಾರಣೆಗೆ ಬಂದಾಗ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ಎರಡನೇ ಬಾರಿ ವಶಕ್ಕೆ ಪಡೆದುಕೊಂಡಿದ್ದಾರೆ. ನಿನ್ನೆ ಕೂಡ ಪೊಲೀಸ್ ಠಾಣೆಗೆ ಬಂದಂತಹ ಸಂದರ್ಭದಲ್ಲಿ ಅವ್ರನ್ನ ಅರೆಸ್ಟ್ ಮಾಡಿದ್ರು, ಮತ್ತೆ ಬಿಟ್ಟು ಕಳಿಸಿದ್ರು. ಈಗ ವಿಚಾರಣೆಗೆ ಬಂದಾಗ ಬಸವೇಶ್ವರ ನಗರ ಠಾಣೆ ಪೊಲೀಸರು ವಶಕ್ಕೆ ಪಡೆದುಕೊಂಡಿದ್ದಾರೆ. ರೀಲ್ಸ್ಗೆ ಬಳಸಿದ್ದ ಮಚ್ಚು ಎಲ್ಲಿಂದ ಬಂತು ಅಂತ ಪ್ರಶ್ನೆ ಮಾಡಿದ್ದಾರೆ. ಇಬ್ಬರನ್ನು ಸ್ಥಳ ಮಹಜರ್ಗೆ ಕರೆದುಕೊಂಡು ಹೋಗ್ತಾರೆ ಪೊಲೀಸರು ಕೆಲವೇ ಕ್ಷಣಗಳಲ್ಲಿ. ನಿನ್ನೆ ಠಾಣೆಗೆ ಫೈಬರ್ ಮಚ್ಚನ್ನ ನೀಡಿದ್ರು ರಜತ್ ಮತ್ತು ವಿನಯ್. ನೋಡಿ, ಈಗ ಮತ್ತೆ ಇಬ್ಬರನ್ನು ವಶಕ್ಕೆ ಪಡೆದುಕೊಂಡಿದ್ದಾರೆ. ಈ ಸ್ಥಳ ಮಹಜರ್ ಕೂಡ ಮಾಡಬೇಕಾಗತ್ತೆ. ಇವರೆಲ್ಲಿ ಆ ರೀಲ್ಸ್ ಮಾಡಿದ್ದಾರಲ್ವಾ, ಮಚ್ಚನ್ನ ಇಟ್ಕೊಂಡು ಅಲ್ಲಿಗೆ ಕರೆದುಕೊಂಡು ಹೋಗಿ ಸ್ಪಾಟ್ ಮಹಜರ್ ಮಾಡ್ತಾರೆ. ಬಹುಶಃ ಅವ್ರು ಹೇಳಿರೋ ಪ್ರಕಾರ ನಾಗರಬಾವಿಯ ಅಕ್ಷಯ್ ಸ್ಟುಡಿಯೋ ಅಂತ ಹೇಳಿದ್ರು ಅವರು. ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಈಗ ಅವರಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಹಾಕಿದ್ದಾರೆ. ತಡಬಡಾಯಿಸಿ ಹೋಗಿದ್ದಾರೆ ವಿನಯ್ ಹಾಗೂ ರಜತ್ತು. ರೀಲ್ಸ್ಗೆ ಬಳಸಿದ್ದ ಮಚ್ಚು ನಿಮ್ಗೆ ಎಲ್ಲಿಂದ ಬಂತು, ಎಲ್ಲಿ ತಂದ್ರಿ ಇದನ್ನ, ಯಾರು ಕೊಟ್ಟರು ನಿಮಗೆ, ಇದು ಶೂಟಿಂಗ್ ಮಾಡಲಿಕ್ಕೆ ಅಷ್ಟೇ ತೆಗೆದುಕೊಂಡಿದ್ದ ಅಥವಾ ಅಲ್ಲಿ ಸ್ಟುಡಿಯೋದಲ್ಲಿತ್ತ, ಹೇಗೆ ಬಂತು, ಎಲ್ಲ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ. ಸಂತೋಷ್, ಈಗ ಪ್ರಕರಣ ಗಂಭೀರತೆಯನ್ನು ಪಡೆದುಕೊಳ್ತಾ ಇದೆ. ಈಗ ಸ್ಥಳ ಮಹಜರಾಗಿರ್ಬೋದು, ಸದ್ಯಕ್ಕೆ ನಡೀತಾ ಇರುವಂತಹ ವಿಚಾರಣೆ ಆಗಿರ್ಬೋದು, ಮುಂದೆ ಯಾವ ರೀತಿಯಾದಂತಹ ಈ ಪ್ರಕರಣ ತಿರುವನ್ನ ಪಡೆದುಕೊಳ್ತಾ ಹೋಗುತ್ತೆ ಅಂತ.
ಪ್ರಭು, ಈಗಾಗಲೇ ಏನು ಆರೋಪಿಗಳು ನಿನ್ನೆ ನೀಡಿದಂತ ಹೇಳಿಕೆಗೂ ಮತ್ತೆ ಪೊಲೀಸರ ತನಿಖೆಯಲ್ಲೂ ಸಾಕಷ್ಟು ಡಿಫರೆನ್ಸ್ ಕಂಡು ಬರ್ತಾ ಇರುವಂತದ್ದು. ಸೊ ಈ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸರು ಏನು ಆರೋಪಿಗಳನ್ನ ವಶಕ್ಕೆ ಪಡ್ಕೊಂಡಿರುವಂತದ್ದು. ಇವತ್ತು ವಿಚಾರಣೆಗೆ ಬಂದರು. ಬಂದಂತ ಸಂದರ್ಭದಲ್ಲಿ ಆರೋಪಿಯನ್ನು ವಶಕ್ಕೆ ಪಡ್ಕೊಂಡು ಸದ್ಯ ಅವ್ರನ್ನ ಸಹಾಯ ಮಹಜರನ್ನ ಮಾಡ್ಬೇಕು ಅಂತ ಹೇಳಿ ಅಲ್ಲಿಗೆ ಕರ್ಕೊಂಡು ಹೋಗ್ತಾ ಇರುವಂತದ್ದು. ಅಂದ್ರೆ ಇವ್ರು ಎಲ್ಲಿ ಈ ಆರೋಪಿಗಳನ್ನ ರೀಲ್ಸ್ ಅನ್ನ ಮಾಡಿದ್ರು, ಸೊ ಅದಕ್ಕೆ ಸಂಬಂಧಪಟ್ಟ ವೆಪನ್ ಎಲ್ಲಿತ್ತು? ಈಗ ಎಲ್ಲದಕ್ಕೂ ಮೊದಲು ಇವ್ರು ರೀಲ್ಸ್ ಮಾಡಿದಾರೆ, ಹೌದು, ಇದು ಇದೇ ಮಚ್ಚನ್ನ ಇಟ್ಕೊಂಡಿದ್ದಾರೆ ಅಂದ್ರೆ ಪೊಲೀಸರು ಎಲ್ಲದಕ್ಕೂ ಮೊದಲು ಆ ವೆಪನ್ ಅನ್ನ ವಶಪಡಿಸ್ಕೊಳ್ಬೇಕಾಗತ್ತೆ. ಇನ್ನೂ ಕೂಡ ಆ ವೆಪನ್ ಪೊಲೀಸರ ಕೈ ಸೇರಿಲ್ಲ. ಹೀಗಾಗಿ ಪೊಲೀಸರು ಆ ವೆಪನ್ ಅನ್ನ ಹುಡುಕ್ತಾ ಇರುವಂತದ್ದು, ಅದನ್ನ ಸೀಜ್ ಮಾಡ್ಕೊಳ್ಬೇಕಾಗತ್ತೆ. ಅದಕ್ಕೆ ಸದ್ಯ ಈಗ ಅವರು ಸ್ಥಳಕ್ಕೆ ಭೇಟಿಯನ್ನು ಕೊಡ್ತಾ ಇರುವಂತದ್ದು, ಮಹಜರನ್ನು ಮಾಡ್ತಾ ಇರುವಂತದ್ದು. ಮಹಜರು ಮಾಡಿದ ಬಳಿಕ ಒಂದ್ ವೇಳೆ ವೆಪನ್ ಕೊಟ್ರೆ ಅದರ ಸತ್ಯಾಸತ್ಯತೆಯನ್ನ ಒಂದು ಬಯಲು ಮಾಡ್ತಾರೆ, ಇಲ್ಲ ಅಂತ ಹೇಳಿದ್ರೆ ಈ ಸಾಕ್ಷಿಯನ್ನ ನಾಶ ಮಾಡಿರುವ ಅಡಿಯಲ್ಲಿ ಆರೋಪಿಗಳನ್ನ ಬಂಧಿಸಿ ಜೈಲಿಗೆ ಕಳಿಸುವ ಸಾಧ್ಯತೆ ಇರುತ್ತೆ. ಅಂದ್ರೆ ಏನೇ ಮಾಡಿದ್ರು ಕೂಡ ಸದ್ಯ vinay gowda ಮತ್ತು ರಜತ್ಗೆ ಕಾನೂನಿನ ಸಂಕಷ್ಟ ತಪ್ಪುವಂತೆ ಕಾಣ್ತಾ ಇಲ್ಲ. ನಿನ್ನೆ ಏನೋ ಯಾವ್ದೋ ಒಂದು ಡಮ್ಮಿ ವೆಪನ್ ಅನ್ನ ತಂದು ಕೊಟ್ಟು ಇದನ್ನ ಇಟ್ಕೊಂಡು ನಾವು ಬಳಸಿದ್ವಿ ಅಂತ ಪೊಲೀಸರಿಗೆ ಯಾಮಾರಿಸಿದ್ರು. ಆದ್ರೆ ಅದರಲ್ಲಿರುವಂತ ವಿಡಿಯೋಗಳಿಗೂ ಮತ್ತೆ ಅವ್ರು ಕೊಟ್ಟಿರುವಂತ ವೆಪನ್ಗೂ ಸಾಕಷ್ಟು ಡಿಫರೆನ್ಸ್ ಇದೆ ಅನ್ನೋದು ಯಾವಾಗ ಗೊತ್ತಾಗುತ್ತೆ. ಸೊ ಸುದ್ದಿಗಳು ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರ ಆಗುತ್ತೆ. ಸೊ ಇದರ ಬೆನ್ನಲ್ಲೇ ಪೊಲೀಸರು ಇದೀಗ ಅದರ ಪರಿಶೀಲನೆ ಮಾಡ್ತಾ ಇದ್ದಾರೆ ಮತ್ತು FSL ಗೆ ಕಳಿಸಿರುವಂತದ್ದು. FSL ಗೆ ಕಳಿಸೋ ಬಳಿಕ ಒಂದು ವೇಳೆ ಇವರು ವೆಪನ್ನೇ ಇಟ್ಕೊಂಡಿದ್ರು, ಅಸಲಿ ಮಚ್ಚನ್ನ ಇಟ್ಕೊಂಡ್ರು ಅಂತ ಹೇಳಿದ್ರೆ ಆರ್ಮ್ಸ್ ಆಕ್ಟ್ ಅಡಿ ಅವ್ರನ್ನ ಬಂಧಿಸಿ ಜೈಲಿಗೆ ಕಳಿಸುವಂತದ್ದು ಪ್ರಭು.
ಅಂದ್ರೆ ಸಂತೋಷ್, ಈಗ ನಿನ್ನೆ ವಿಚಾರಣೆ ಕರೆದಿದ್ರು, ಮತ್ತೆ ಬಿಟ್ಟು ಕಳಿಸಿದ್ರು, ಇಲ್ಲಿಗೆ ಮುಗೀತು ಇದು ಅಂತ ಬಹುಶಃ ಇಬ್ಬರು ಕೂಡ ಅನ್ಕೊಂಡಿರೋದು ಅಂತ ಅನ್ಸುತ್ತೆ. ಈಗ ಮತ್ತೆ ನೋಟಿಸ್ ನೀಡಿ ವಿಚಾರಣೆ ಕರೆದು ವಶಕ್ಕೆ ಪಡೆದು ಇದೆಲ್ಲ ಬೆಳವಣಿಗೆಗಳಾಗ್ತಿದಾವಲ್ಲ, ನಿಜಕ್ಕೂ ಆ ಆತಂಕ ಏನಾದರೂ ಇಬ್ಬರು ಮುಖದಲ್ಲಿ ಕಾಣ್ತಾ ಇರ್ಬೋದಾ ಹೇಗೆ ಅಲ್ಲಿ?
ಖಂಡಿತವಾಗಿಯೂ ಪ್ರಭು, ಯಾಕಂತ ಹೇಳಿದ್ರೆ ನಿನ್ನೆ ಬೆಳವಣಿಗೆಗಳನ್ನು ನೋಡಿದಾಗ ಪೊಲೀಸರು ಪ್ರಕರಣವನ್ನ ಕೈ ಚೆಲ್ಲಿದ್ರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನು ಇವರು ಕೂಡ ಇಬ್ರು ನಟರಾಗಿರೋ ಹಿನ್ನೆಲೆಯಲ್ಲಿ, ಕಿರುತೆರೆಗಳಲ್ಲಿ ನಟನೆ ಮಾಡಿರುವ ಹಿನ್ನೆಲೆಯಲ್ಲಿ ಇವರು ಕೂಡ ಕೆಲವು ಸಂಪರ್ಕಗಳಿರುತ್ತೆ. ಸೊ ಅವರ ಇನ್ಫ್ಲುಯೆನ್ಸ್ ಪ್ರಭಾವವನ್ನು ಬೆಳೆಸಿರುವಂತ ಸಾಧ್ಯತೆನೂ ಕೂಡ ಇರುತ್ತೆ. ಹೀಗಾಗಿ ನಿನ್ನೆ ಯಾವುದೋ ಒಂದು ಡಮ್ಮಿ ವೆಪನ್ ಅನ್ನ ಕೊಟ್ಟು ಈ ಕೇಸನ್ನ ಕ್ಲಿಯರ್ ಮಾಡ್ಕೊಳ್ಬಹುದು ಅಂತ ಇವರು ಅನ್ಕೊಂಡಿದ್ರು. ಆದ್ರೆ ಅದು ತುಂಬಾ ಕಟ್ ಅಂಡ್ ಕ್ಲಿಯರ್ ಆಗಿ ಕಾಣ್ತಾ ಇತ್ತು. ನಾವು ಸುದ್ದಿಯನ್ನ ಮಾಡುವಂತ ಸಂದರ್ಭಗಳಲ್ಲಿ ಅವರು ಬಳಸಿರುವಂತ ವೆಪನ್ನೇ ಬೇರೆ ಇತ್ತು, ಇಲ್ಲಿಗೆ ಪೊಲೀಸ್ ಠಾಣೆಗೆ ಕೊಟ್ಟಿರುವಂತ ವೆಪನ್ನೇ ಬೇರೆ ಇತ್ತು. ಹೀಗಾಗಿ ಅದನ್ನ ನೋಡಿದಾಗ ಅದರಲ್ಲಿ ಅನುಮಾನಗಳು ಕಂಡು ಬಂದ ಬೆನ್ನಲ್ಲೇ ಪೊಲೀಸರು ಯಾವಾಗ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗುತ್ತೋ ತಕ್ಷಣ ಎಚ್ಚೆತ್ಕೊಂಡಿರುವಂತದ್ದು. ಅದ್ರ ಜೊತೆಗೆ ಪೊಲೀಸ್ ಹಿರಿಯ ಅಧಿಕಾರಿಗಳು ಕೂಡ ಬಸವೇಶ್ವರ ನಗರ ಪೊಲೀಸರಿಗೆ ಖಡಕ್ ಸೂಚನೆಗಳನ್ನು ಕೊಟ್ಟಿರುವಂತದ್ದು. ಒಂದು ಪ್ರಕರಣದ ತನಿಖೆಯನ್ನ ಸೂಕ್ತವಾಗಿ ಮಾಡಬೇಕು, ಅದು ಕೂಡ ಅವ್ರಿಗೆ ಮಾಡ್ಲಿಕ್ಕೆ ಆಗೋದಿಲ್ಲ. ಪ್ರಕರಣ ಯಾವುದೇ ಹಂತದಲ್ಲಿ ಯಾವುದೇ ಪ್ರಭಾವಕ್ಕೂ ಕೂಡ ಒಳಗಾಗಬಾರ್ದು ಮತ್ತು ಅದರ ದಿಕ್ಕು ಬದಲಾಗಬಾರ್ದು ಅಂತ ಹೇಳಿ ಸೂಚನೆಯನ್ನು ಕೊಟ್ಟಿರುವಂತದ್ದು. ಇದರ ಬೆನ್ನಲ್ಲೇ ಈಗ ಇಬ್ಬರು ಆರೋಪಿಗಳನ್ನು ವಿಚಾರಣೆಗೆ ಇವತ್ತು ಹಾಜರಾಗುವಂತೆ ನೋಟಿಸ್ ಕೊಟ್ಟಿದ್ರು. ಸೊ ಮಧ್ಯಾಹ್ನದ ವೇಳೆಗೆ ಇಬ್ಬರು ಆರೋಪಿಗಳು ಬಸವೇಶ್ವರ ನಗರ ಪೊಲೀಸರ ಮುಂದೆ ಹಾಜರಾಗಿದ್ದಾರೆ, ವಿಚಾರಣೆ ನಡೀತಾ ಇದೆ. ಸೊ ಏನೇ ಮಾಡಿದ್ರು ಇವರು ವಾಸ್ತವವನ್ನ ಒಪ್ಕೊಳ್ಬೇಕಾಗತ್ತೆ, ಇಲ್ಲ ಅಂತ ಹೇಳಿದ್ರೆ ಅವರು ಬಳಸಿದಂತ ಉದ್ದೇಶವನ್ನ ಪೊಲೀಸರಿಗೆ ಹೇಳಿ ಕನ್ವಿನ್ಸ್ ಅನ್ನ ಮಾಡ್ಬೇಕಾಗತ್ತೆ. ಒಟ್ಟಾರೆಯಾಗಿ ಈ ಪ್ರಕರಣದಲ್ಲಿ ಇಬ್ಬರು ಆರೋಪಿಗಳನ್ನು ಬಂಧಿಸಿ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡುವ ಎಲ್ಲಾ ಸಾಧ್ಯತೆಗಳಿದೆ. ಸೊ ಕೋರ್ಟ್ ನಲ್ಲಿ ತಕ್ಷಣ ಇವರ ಪರ ವಕೀಲರು ಕೂಡ ಅಲ್ಲೇ ಜಾಮೀನಿಗೆ ಅರ್ಜಿ ಹಾಕೊಂಡ್ರು ಆಶ್ಚರ್ಯ ಪಡ್ಬೇಕಾಗಿಲ್ಲ, ಅವ್ರಿಗೆ ಜಾಮೀನು ಸಿಗ್ಲೂಬಹುದು, ಸಿಗದೇನು ಕೂಡ ಇರಬಹುದು ಪ್ರಭು.
ಅಂದ್ರೆ ಸಂತೋಷ್, ನಾವು ನೋಡ್ತಾ ಇರ್ತೀವಿ ಈ ರೀಲ್ಸ್ಗಳಲ್ಲಿ ಎಷ್ಟು ಕೆಲವೊಂದಿಷ್ಟು ಜನ ಧಿಮಾಕಿನಿಂದ ಬಿಲ್ಡಪ್ ಕೊಟ್ಕೊಂಡು ಈ ಥರದ ಶೋಗಳನ್ನು ಮಾಡ್ತಾ ಇರ್ತಾರೆ, ಮಚ್ಚು ಲಾಂಗು ವೆಪನ್ ಇಟ್ಕೊಂಡು. ಈ ಇಬ್ಬರು ಸೆಲೆಬ್ರಿಟಿಗಳನ್ನು ಈ ರೀತಿ ವಿಚಾರಣೆ ನಡೆಸ್ತಾ ಇರೋದು, ಈ ಪ್ರಕರಣ ಗಂಭೀರತೆ ಪಡ್ಕೊಂಡಿರೋದು ಖಂಡಿತ ಒಂದು ದೊಡ್ಡ ಸಂದೇಶ, ಎಚ್ಚರಿಕೆ ಸಂದೇಶ ಹೋಗಿದೆ ಅಂತ ಅನಿಸ್ತಾ ಇದೆ.
ಖಂಡಿತವಾಗಿ ಪ್ರಭು, ಯಾಕಂತ ಹೇಳಿದ್ರೆ ಇತ್ತೀಚೆಗೆ ನಾವು ಮೂರ್ನಾಲ್ಕು ಪ್ರಕರಣಗಳನ್ನ ಇದನ್ನ ಗಮನಿಸಬಹುದು. ಡಿಜೆಹಳ್ಳಿ ಕೆಜಿಹಳ್ಳಿ ಪ್ರಕರಣವನ್ನು ನೋಡಿದ್ವಿ. ಬೈಕ್ನಲ್ಲಿ ಸುಮಾರು ಒಂದು 15-20 ಕಿಲೋಮೀಟರ್ ವೀಲಿಂಗ್ ಅನ್ನ ಮಾಡ್ತಾ ಇದ್ರು. ವೀಲಿಂಗ್ ಅನ್ನ ಮಾಡುವಂತ ಸಂದರ್ಭದಲ್ಲಿ ವೆಪನ್ಗಳನ್ನ ಹಿಡ್ಕೊಂಡು ರೋಡ್ ನಲ್ಲಿ ಶೋಪ್ ಕೊಡುವಂತದ್ದು, ಯಾರೇ ರಸ್ತೆಯಲ್ಲಿ ಈ ಬಗ್ಗೆ ಅವ್ರನ್ನ ಪ್ರಶ್ನೆಯನ್ನ ಮಾಡ್ಲಿಕ್ಕೆ ಹೋದಂತ ಸಂದರ್ಭದಲ್ಲಿ ಅವ್ರಿಗೆ ಬೆದರಿಕೆಗಳನ್ನ ಹಾಕುವಂತದ್ದು ಇರ್ಬೋದು. ಸೊ ಈ ರೀತಿಯಾಗಿ ಮಾಡುವ ಹಿನ್ನೆಲೆಯಲ್ಲಿ ಅದು ಸಾಮಾಜಿಕ ಶಾಂತಿಯನ್ನ ಕದಡುವಂತ ಕೆಲಸ ಆಗುತ್ತೆ. ಈ ಹಿನ್ನೆಲೆಯಲ್ಲಿ ಅವ್ರನ್ನ ಬಂಧನ ಮಾಡಿ ಅವರ ವಿರುದ್ಧ ರೌಡಿ ಶೀಟರ್ ಕೂಡ ಓಪನ್ ಮಾಡಲಾಯ್ತು, ಅವ್ರನ್ನ ಜೈಲಿಗೆ ಕೂಡ ಕಳಿಸಲಾಯ್ತು. ಅದೇ ರೀತಿ ಹಿಂದೆ ಕೊತ್ನೂರಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅಲ್ಲಿ ಓರ್ವ ವ್ಯಕ್ತಿ ಇದೇ ರೀತಿಯಾಗಿ ಗನ್ಗಳನ್ನ ಇಟ್ಕೊಂಡು, ಬಾಡಿ ಗಾರ್ಡ್ಸ್ ಗಳನ್ನ ಇಟ್ಕೊಂಡು ಆತ ನಡು ರಸ್ತೆಯಲ್ಲಿ ಇದೇ ರೀತಿಯಲ್ಲಿ ಆತ ಒಂದು ರೀಲ್ಸ್ ಅನ್ನ ಮಾಡಿದ್ದ. ಸೊ ಅದರಲ್ಲೂ ಕೂಡ ಆ ಪ್ರಕರಣದಲ್ಲೂ ಕೂಡ ಇವನು ಸಾರ್ವಜನಿಕರಿಗೆ ಭಯ ಬೀಳಿಸುವ ಹಿನ್ನೆಲೆಯಲ್ಲಿ ಆತನ್ನ ಬಂಧನವನ್ನ ಮಾಡಿದ್ರು. ಸೊ ಈ ತರ ತುಂಬಾ ಪ್ರಕರಣಗಳು ಕೂಡ ದಾಖಲಾಗಿದೆ, ಸುದ್ದಿಗಳು ಕೂಡ ಆಗಿದೆ. ಇಷ್ಟಾದ್ರೂ ಕೂಡ ಇವರು ಸೆಲೆಬ್ರಿಟಿಗಳಾಗಿ ಇವರು ಸಮಾಜಕ್ಕೆ ಯಾವ ಸಂದೇಶವನ್ನು ಕೊಡಬೇಕು ಅನ್ನೋದು ಇಲ್ಲಿ ಅತ್ಯಂತ ಪ್ರಮುಖವಾಗುತ್ತೆ. ಸೊ ಯಾವುದೇ ವ್ಯಕ್ತಿ ಸುಖ ಸುಮ್ಮನೆ ಯಾವುದೋ ಒಂದು ವೆಪನ್ ಅನ್ನ ಹಿಡ್ಕೊಂಡು ರಸ್ತೆಯಲ್ಲಿ ಓಡಾಡುವಂತದ್ದು ಇರ್ಬೋದು, ಬೆದರಿಕೆ ಹಾಕುವಂತದ್ದು ಇರ್ಬೋದು. ಸೊ ಇದು ಯಾವ್ದನ್ನು ಕೂಡ ಮಾಡ್ಲಿಕ್ಕೆ ಬರೋದಿಲ್ಲ, ಇದು ಕಾನೂನಿಗೆ ತದ್ವಿರುದ್ಧವಾಗಿರುವಂತದ್ದು. ಇಲ್ಲೂ ಕೂಡ ಇವರಿಬ್ರು ರೀಲ್ಸ್ ನಲ್ಲಿ ಬಳಸಿರುವ BGM ಇರ್ಬೋದು. ಸೊ ಇವೆರಡನ್ನು ಆಧಾರವಾಗಿ ಇಟ್ಕೊಂಡು ಪೊಲೀಸ್ ಇಲಾಖೆ ಸೋಷಿಯಲ್ ಮೀಡಿಯಾ ಮಾನಿಟರಿಂಗ್ ಸೆಲ್ ಏನಿದೆ ಅವರು ಇದನ್ನ ಗಮನಿಸಿ ನಿನ್ನೆ ದೂರನ್ನ ಕೊಟ್ಟಿದ್ರು ಭಾನುಪ್ರಕಾಶ್ ಸಬ್ ಇನ್ಸ್ಪೆಕ್ಟರ್. ಆ ದೂರಿನ ಅನ್ವಯ ಈಗಾಗಲೇ ಇವ್ರನ್ನ ತನಿಖೆ ಮಾಡ್ತಾ ಇರುವಂತದ್ದು. ಯಾವುದೇ ವ್ಯಕ್ತಿ ಆಗಿರ್ಲಿ, ಆತ ಸೆಲೆಬ್ರಿಟಿ ಆಗಿರ್ಲಿ ಮತ್ತೆ ಕಾಮನ್ ಪರ್ಸನ್ ಆಗಿರ್ಲಿ, ಯಾರೇ ಆದ್ರೂ ಕೂಡ ಸಮಾಜದಲ್ಲಿ ಸಾರ್ವಜನಿಕವಾಗಿ ಎಲ್ಲೂ ಕೂಡ ಯಾವುದೇ ವೆಪನ್ಗಳನ್ನ ಇವರು ಪ್ರದರ್ಶನ ಮಾಡುವಾಗಿಲ್ಲ. ನೀವು ಪ್ರದರ್ಶನ ಮಾಡ್ಬೇಕಂದ್ರೆ ಅದಕ್ಕೆ ಸೂಕ್ತವಾದ ಕಾರಣ ಇರ್ಬೇಕಾಗತ್ತೆ. ಈಗ ಪೊಲೀಸರ ಲೈಸೆನ್ಸ್ ಗನ್ ಇದ್ರು ಕೂಡ.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ. ಇನ್ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಮಚ್ಚು, ಲಾಂಗು, ಗನ್ನು ಹಿಡ್ಕೊಂಡು ಶೋಕಿ ಮಾಡೋರ್ಗೆ, ರೀಲ್ಸ್ ಮಾಡೋರ್ಗೆ ಇದೆಲ್ಲ ಒಂದು ಎಚ್ಚರಿಕೆ ಸಂದೇಶ ಇದು. ನೋಡಿ, ಸೆಲೆಬ್ರಿಟಿಗಳೇ ಈಗ ಯಾವ ರೀತಿ ಕಾನೂನಾತ್ಮಕವಾದಂಥ ಸಂಕಷ್ಟ ಎದುರಿಸ್ತಾ ಇದ್ದಾರೆ. ಹಾಗಾಗಿ ನಿಮಗೂ ಹೇಳ್ತಾ ಇದ್ದೀವಿ ನಾವು, ಏನೋ ಒಂದು ಯಾರಿಗೋ ಆವಾಜ್ ಹಾಕಬೇಕು ಅಥವಾ ಚೆನ್ನಾಗಿ ಬರಲಿ, ನ್ಯಾಚುರಲ್ ಆಗಿ ಬರಲಿ, ಲೈಕ್ಸ್ ಕಮೆಂಟ್ ಜಾಸ್ತಿ ಬರಲಿ ಅಂಥೇಳಿ ನೀವು ಈ ರೀತಿಯಾಗಿ ವೆಪನ್ಸನ್ನ ಹಿಡ್ಕೊಂಡು ರೀಲ್ಸ್ ಮಾಡಿದ್ರೆ ಹಿಂಗೇ ಪೊಲೀಸ್ ಸ್ಟೇಷನ್ಗೆ ಅಲ್ದಾಡಬೇಕಾಗತ್ತೆ.